ಹೆಣ್ಮಕ್ಳು ಯಾವಾಗಲೂ ಪವಿತ್ರವಾಗಿರೋದನ್ನೇ ನೋಡಬೇಕು. ಪವಿತ್ರವಾಗಿರಬೇಕು ಕಣ್ಣು. ಕಣ್ಣು ಯಾವಾಗಲೂ ಶುದ್ಧವಾದದನ್ನೇ ನೋಡಬೇಕು ಹೆಣ್ಮಕ್ಳು. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಅಂತಹ ಶಿಕ್ಷಣವನ್ನು ಕೊಡಬೇಕು. ತಂದೆ ತಾಯಿಗಳು ಅವರ ಹೆಣ್ಮಕ್ಳಿಗೆ ಕೆಟ್ಟದ್ದನ್ನು ನೋಡಬಾರ್ದು ಅಂತ ಹೇಳ್ಕೊಡ್ಬೇಕು. ಕೆಟ್ಟದ್ದು ಅಂದರೆ ಯಾವ್ಯಾವುದು ಅಂತ ಹೇಳ್ಕೊಡ್ಬೇಕು. ಒಳ್ಳೆಯದನ್ನೇ ನೋಡಬೇಕು ಅಂತ ಹೇಳ್ಕೊಡ್ಬೇಕು. ಒಳ್ಳೆಯದು ಅಂದರೆ ಯಾವ್ಯಾವುದು ಅಂತಲೂ ಹೇಳ್ಕೊಡ್ಬೇಕು. ಸಾಮಾನ್ಯವಾಗಿ ಮಕ್ಕಳಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗಲ್ಲ. ಅದನ್ನು ಕತೆಗಳು, ಯಾವುದಾನ ಒಂದು ಕತೆಗಳ ಮುಖಾಂತರ ಅದನ್ನು ತಿಳಿಸ್ಕೊಡ್ಬೇಕು. ಒಂದು ಊರಲ್ಲಿ ಒಬ್ಬ ರಾಜ ಇದ್ನಂತೆ ಅಂತೇಳಿ ಕತೆ ಹೇಳ್ತಾರಲ್ಲ, ಆ ಥರ ಹೇಳಿ ಅವರಿಗೆ ಆ ತಿಳುವಳಿಕೆಯನ್ನು ಕೊಡಬೇಕು. ಒಂದು ಊರಲ್ಲಿ ಒಂದು ಆನೆ ಇತ್ತಂತೆ, ಒಂದು ಊರಲ್ಲಿ ಒಂದು ಮೊಸಳೆ ಮೊಸಳೆ ಇತ್ತಂತೆ, ಆ ಥರ ಈ ಮನುಷ್ಯನ ಕ್ಯಾರೆಕ್ಟರ್ಗಳು ಪ್ರಾಣಿಗಳು ಮೇಲೆ ಹೋಲಿಸಿ ಕತೆಗಳು ಇದ್ದಾವೆ ಮಸ್ತಾಗಿ. ಅದನ್ನೆಲ್ಲ ಹೇಳಬೇಕು ಮಕ್ಕಳಿಗೆ. ಇಂಡೈರೆಕ್ಟಾಗಿ ಮಕ್ಕಳಿಗೆ ಗೊತ್ತಾಗಬೇಕು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ. ಅವರು ಯಾವಾಗಲೂ ಒಳ್ಳೆಯದನ್ನೇ ನೋಡಬೇಕು. ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ನೋಡಬಾರ್ದು. ಈಗ ಸಾಮಾನ್ಯವಾಗಿ ಕೆಟ್ಟದ್ದನ್ನು ನೋಡಿದರೆ, ಸಾಮಾನ್ಯವಾಗಿ ಮನುಷ್ಯನಿಗೆ ಯಾ ಎಲ್ಲ ವಯಸ್ಸಿನವ್ರಿಗೂ ಕೆಟ್ಟದ್ದನ್ನು ನೋಡಿದರೆ ಅಥವಾ ಕೆಟ್ಟದ್ದನ್ನು ಇದು ಕೇಳಿದರೆ ಮನುಷ್ಯನಿಗೆ ಸ್ವಲ್ಪ ಉಲ್ಲಾಸ ಉತ್ಸಾಹ ಅನಿಸುತ್ತೆ. ಯಾಕೆ ಅಂತಂದರೆ ಬಾಡಿ ಅಬ್ನಾರ್ಮಲಾಗಿ ವರ್ಕ್ ಮಾಡುತ್ತೆ. ಕೆಟ್ಟದ್ದನ್ನು ನಾವು ನೋಡಿದಾಗ ಬಾಡಿ ಅಬ್ನಾರ್ಮಲಾಗಿ ವರ್ಕ್ ಮಾಡುತ್ತೆ. ಮನಸ್ಸು ಅಶುದ್ಧವಾದಾಗ ಬಾಡಿ ಅಬ್ನಾರ್ಮಲಾಗಿ ವರ್ಕ್ ಮಾಡುತ್ತೆ. ಮನಸ್ಸು ಕೆಟ್ಟೋದಾಗ ಬಾಡಿ ಅಬ್ನಾರ್ಮಲಾಗಿ ಕೆಲಸ ಮಾಡುತ್ತೆ. ಅದು ನಾವು ಕೆಟ್ಟದ್ದು ಅಂತ ತಿಳ್ಕೊಬೇಕು. ಒಂದು ಒಳ್ಳೆಯದನ್ನು ನಾವು ನೋಡಿದಾಗ ಏನೂ ಅನಿಸಲ್ಲ, ಆದರೆ ಅದು ಒಳ್ಳೆಯದನ್ನು ನೋಡಿದಾಗ ಒಂಥರ ಏನೋ ಉತ್ಸಾಹ ಉಲ್ಲಾಸ ಬರುತ್ತೆ, ಏನೋ ಒಂಥರ ಶಾಂತಿ ನೆಮ್ಮದಿ ಇರುತ್ತೆ. ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಒಳ್ಳೆಯದು ಅಂದ್ರೇನು ಕೆಟ್ಟದ್ದು ಅಂದ್ರೇನು ಅಂತೇಳಿ ನೋಡೋದನ್ನು ಕಲಿಸ್ಬೇಕು. ಒಂದು ವೇಳೆ ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಅವ್ರ ರಕ್ತ ಕೆಟ್ಟೋಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ದೇಹ ದುರ್ಬಲ ಆಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಮಾಂಸಖಂಡಗಳೆಲ್ಲ ದುರ್ಬಲ ಆಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಮೂಳೆ ಎಲ್ಲ ದುರ್ಬಲ ಆಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಕೊಬ್ಬು ಕೆಟ್ಟೋಗುತ್ತೆ, ಕೆಟ್ಟ ಕೊಬ್ಬು ಶೇಖರಣೆ ಆಗುತ್ತೆ, ಕೊಬ್ಬು ಸಂಗ್ರಹ ಆಗುತ್ತೆ. ಇದೆಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಮನಸ್ಸು ಕೆಟ್ಟೋಗುತ್ತೆ, ಬುದ್ಧಿ ಕೆಟ್ಟೋಗುತ್ತೆ, ತಲೆ ಕೆಟ್ಟೋಗುತ್ತೆ, ಮೆದುಳು ಕೆಟ್ಟೋಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಬಾರ್ದು.
ಒಂದು ವೇಳೆ ಹೆಣ್ಮಕ್ಳಿಗೆ ಏನಾದರೂ ಕಾಯಿಲೆ ಬಂದರೆ ಅದು ಜಲ್ದಿ ವಾಸಿ ಆಗಲ್ಲ. ಅದೇ ರೀತಿ ಹೆಣ್ಮಕ್ಳಿಗೆ ಏನಾದರೂ ಒಂದು ಅಭ್ಯಾಸ ಆದರೆ ಅದು ಜಲ್ದಿ ಬಿಡೋಕ್ಕಾಗಲ್ಲ. ಹೆಣ್ಮಕ್ಳು ಕೆಟ್ಟದ್ದು ನೋಡೋದನ್ನು ಅಭ್ಯಾಸ ಮಾಡಿದರೆ ಅದನ್ನು ತಪ್ಸೋಕ್ಕಾಗೋದಿಲ್ಲ, ಬಿಡ್ಸೋಕ್ಕಾಗೋದಿಲ್ಲ. ಹೆಣ್ಮಕ್ಳು ಒಳ್ಳೆಯದನ್ನು ನೋಡೋದನ್ನು ಅಭ್ಯಾಸ ಮಾಡಿದ್ರೂ ಬಿಡ್ಸೋಕ್ಕಾಗೋದಿಲ್ಲ. ಆದಷ್ಟು ಒಳ್ಳೆಯದನ್ನು ನೋಡೋಕ್ಕೆ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ತಂದೆ ತಾಯಿಗಳು ಒಳ್ಳೆಯ ವಾತಾವರಣದಲ್ಲಿ ಬೆಳೆಸಬೇಕು. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಮಾಡಬೇಕು. ಎಂತಹ ಕಠಿಣ ಪರಿಸ್ಥಿತಿ ಬಂದರೂ ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಬಾರ್ದು, ಆ ಥರ ಬೆಳೆಸಬೇಕು. ಆಮೇಲೆ ಹೆಣ್ಮಕ್ಳು ಚಿಕ್ಕವರಾಗಿದ್ದಾಗ ತಂದೆ ತಾಯಿಗಳು ಅವ್ರ ಎದುರುಗಡೆ ಯಾವ ತಪ್ಪು ಮಾಡಬಾರ್ದು, ಶಕ್ತಿ ನಾಶ ಮಾಡ್ಕೋಬಾರ್ದು. ಹೆಣ್ಮಕ್ಳು ಚಿಕ್ಕವರಾಗಿದ್ದಾಗ ತಂದೆ ತಾಯಿಗಳು ಏನು ಮಾಡ್ತಾರೋ ಅದನ್ನು ಅವರು ಅದನ್ನೇ ಮಾಡ್ತಾರೆ. ಮಕ್ಕಳಿಗೆ ಗೊತ್ತಾಗಲ್ಲ, ತಂದೆ ತಾಯಿ ಮಾಡೋದೆಲ್ಲ ಸರಿ ಅಂತ ತಿಳ್ಕೊಂಡಿರ್ತಾರೆ. ಅದು ಒಳ್ಳೆಯದೋ ಕೆಟ್ಟದ್ದೋ ಗೊತ್ತಾಗಲ್ಲ. ಹಾಗಾಗಿ ಮಕ್ಕಳು ಎಷ್ಟೇ ಚಿಕ್ಕವರಿರಲಿ, ಆವಾಗಿನ ಹುಟ್ಟಿರಲಿ, ಮೂರು ತಿಂಗಳಿರಲಿ, ಆರು ತಿಂಗಳಿರಲಿ, ಮಕ್ಕಳೆದುರಿಗೆ ಯಾವ ತಪ್ಪು ಮಾಡಬಾರ್ದು ತಂದೆ ತಾಯಿಗಳು. ಮತ್ತು ತಂದೆ ತಾಯಿಗಳು ಮಕ್ಕಳ ಎದುರುಗಡೆ ಅವ್ರ ಮನಸ್ಸು ಕೆಟ್ಟೋಗುವಂತಹ ಯಾವ ಕೆಲಸನೂ ಮಾಡಬಾರ್ದು. ದೇವರು, ದೇವಸ್ಥಾನ, ಭಜನೆ, ಪೂಜೆ, ಪ್ರಾರ್ಥನೆ ಇದು ಮಕ್ಕಳಿಗೆ ಹೆಚ್ಚು ಪ್ರಾಕ್ಟೀಸ್ ಕೊಡಬೇಕು. ದೇವರು, ದೇವಸ್ಥಾನ ಎಲ್ಲ ಮಾಡಿರೋದು ಮಕ್ಕಳಿಗೋಸ್ಕರ. ಅವ್ರ ಜೀವನದಲ್ಲಿ ವಿವಾಹದ ನಂತರ ಏನೇನೆಲ್ಲ ಅವ್ರ ಕಷ್ಟಗಳನ್ನ ಅನುಭವಿಸ್ತಾರೆ, ಅದಕ್ಕೆ ಪರಿಹಾರಗಳನ್ನ ವಿವಾಹ ಪೂರ್ವದಲ್ಲೇ ಎಲ್ಲ ಹೇಳ್ಕೊಟ್ಟಿರಬೇಕು. ಮನುಷ್ಯ ಯಾವಾಗಲೂ ತಮ್ಮ ಮಕ್ಕಳ ಬಗ್ಗೆ, ತಮ್ಮ ಮಕ್ಕಳ ಪೋಷಣೆ ಬೆಳವಣಿಗೆ ಬಗ್ಗೆ ಹೆಚ್ಚು ಸಮಯವನ್ನು ನಿಗದಿ ಮಾಡ್ಕೋಬೇಕು, ಹೆಚ್ಚು ತರಬೇತಿಯನ್ನು ಕೊಡಬೇಕು ಮಕ್ಕಳಿಗೆ. ಹೆಣ್ಣು ಮಕ್ಕಳು ಕೆಟ್ಟೋದ್ರೆ ಅದಕ್ಕೆ ಕಾರಣ ತಂದೆ ತಾಯಿನೇ. ತಂದೆ ತಾಯಿಗಳು ಸರಿಯಾಗಿ ಹೇಳ್ಕೊಡ್ಲಿಲ್ಲ ಅಂದರೆ ಹೆಣ್ಮಕ್ಳು ಕೆಟ್ಟೋಗ್ತಾರೆ. ಅಂದರೆ ಕೆಟ್ಟದ್ದನ್ನು ನೋಡ್ತಾರೆ. ಕೆಟ್ಟದ್ದನ್ನು ನೋಡೋದನ್ನು ಹೆಣ್ಮಕ್ಳಿಗೆ ತಂದೆ ತಾಯಿಗಳು ಪ್ರಾಕ್ಟೀಸ್ ಕೊಡಬಾರ್ದು. ಇದು ಪ್ರತಿಯೊಬ್ಬರೂ ತಿಳ್ಕೊಬೇಕು. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಅವರ ಹೃದಯ ದುರ್ಬಲ ಆಗುತ್ತೆ, ಮೆದುಳು ದುರ್ಬಲ ಆಗುತ್ತೆ, ಕಿಡ್ನಿ ದುರ್ಬಲ ಆಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಅವರ ಮಾಂಸ ಮಾಂಸಖಂಡಗಳೆಲ್ಲ ದುರ್ಬಲ ಆಗುತ್ತೆ, ಜೀವಕೋಶಗಳೆಲ್ಲ ವೀಕ್ ಆಗ್ತವೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಅವ್ರ ಲಂಗ್ಸು ವೀಕ್ ಆಗುತ್ತೆ, ಮತ್ತು ಅವರ ಜಠರ, ಲಿವರ್ ಅದು ವೀಕ್ ಆಗುತ್ತೆ. ಅನೇಕ ರೋಗಗಳು ಬರ್ತವೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಬಾಡಿ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ. ಹೆಣ್ಮಕ್ಳು ಕೆಟ್ಟದ್ದನ್ನು ನೋಡಿದರೆ ಅವ್ರಿಗೆ ಹೊಟ್ಟೆಯಲ್ಲಿ ಮಗು ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ, ಒಳ್ಳೆಯ ಸತ್ಪ್ರಜೆಗೆ ಜನ್ಮ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ, ಕಷ್ಟ ಆಗುತ್ತೆ. ಹೆಣ್ಮಕ್ಳು ಯಾವಾಗಲೂ ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ತಂದೆ ತಾಯಿಗಳ ಮುಖ್ಯ ಕರ್ತವ್ಯ ಇದು.